ಇಲ್ಲಿ ಉಸುಲು ಮಾರಮ್ಮ ದೇವಸ್ಥಾನ ಇದು. ನಾವು ಅಂದ್ಕೊಂಡಿದ್ದೆಲ್ಲ ಒಳ್ಳೇದಾಗುತ್ತೆ. ನಾವು ನೆನೆಸ್ಕೊಂಡಿದ್ದೆಲ್ಲ ಯಾವ್ದು ಅಮ್ಮ ಯಾವುದಿದ್ರು ನಮಗೆ ಪರಿಹಾರ ಮಾಡ್ತತೆ. ನಾವು ಇದೊಂದು ಎರಡು ವರ್ಷದಲ್ಲಿ ನಾವು ಒಪ್ಕೊಂಡು ಹೋಗಿದ್ದು, ಆ ಮಕ್ಕಳಿಗೆ ಒಂದು ಸ್ವಲ್ಪ ಸಾಲ ಗೀಲ ಎಲ್ಲ ಸ್ವಲ್ಪ ಕಮ್ಮಿ ಆಗಲಿ, ನಮ್ಗೆ ಒಂದು ಸ್ವಲ್ಪ ಸೈಡ್ ತೆಗೀಲಿ ಅಂತ ನಾವೆಲ್ಲ ಬೇಡ್ಕೊಂಡು ಹೋಗಿದ್ದು. ದೇವರು ಒಂದು ಸ್ವಲ್ಪ ಒಳ್ಳೇದು ಮಾಡ್ತೈತೆ. ಅದಕ್ಕೆ ಬಂದು ನಾವು ಅಮ್ಮನಿಗೆ ಹರಕೆ ಕೊಟ್ಟು ಪೂಜೆ ಮಾಡಿಸ್ತಾ ಇದ್ದೀವಿ. ನಮ್ಗೆ ಏನು ನೆನೆಸ್ಕೊಂಡು ಒಳ್ಳೇದಾಗುತ್ತಂದರೆ ಬಲಗಡೆ ತಿರುಗ್ತೈತೆ, ಇಲ್ಲ ಅಂತ ನಿಧಾನ ಆದರೆ ಎಡಗಡೆ ತಿರುಗ್ತೈತೆ. ಇಲ್ಲಿ ಬಂದವರೆಲ್ಲ ಹರಿಸ್ಕೊಂಡು ಹೋದವ್ರಿಗೆಲ್ಲ ಒಳ್ಳೇದಾಗೈತೆ. ಎಲ್ಲ ಕಾರ್ಯಕ್ರಮನೂ ಸಕ್ಸಸ್ ಆಗಿದ್ದಕ್ಕೆ ಅಮ್ಮನ ನಾವು ಏನು ಬೇಡ್ಕೋತೀವಿ ಅದೇ ಹರಕೆ ಕೊಡಬೇಕು. ಅಮ್ಮನಿಗೆ ಮನೆಯಿಂದ ಅಕ್ಕಿ ತಂದು ಉಡಿ ತುಂಬಿಸಿ ಅಮ್ಮನಿಗೆ ಇಲ್ಲೇ ಕಟ್ಟಿ ಅಮ್ಮನಿಗೆ ಏನು ಹರಿಸ್ಕೊಂಡಿದ್ದೀವೋ ಅದೆಲ್ಲ ಮಾಡಿ ಹೋಗೋದಕ್ಕೆ ಒಳ್ಳೇದಾಗುತ್ತಂತ ಈ ಉಸುಲು ಮಾರಮ್ಮನ ದೇವಸ್ಥಾನದಲ್ಲಿ ನಾವು ಹೇಳ್ತಾ ಇದ್ದೀವಿ.
ಈ ದೇವಸ್ಥಾನ ಬಹಳ ವಿಶೇಷವಾಗಿದೆ ಮತ್ತೆ ಯಾರಿಗೂ ಎಲ್ಲ ಎಲ್ಲರಿಗೂ ಒಳ್ಳೇದು ಮಾಡ್ತಿದೆ. ಮತ್ತೆ ಏನಾದರೂ ಇವಾಗ ಏನಾದರೂ ಒಂದು ವಿಷಯ ವಿಷಯ ಕೇಳಿಕೊಂಡು ಕಲ್ಲು ಮೇಲೆ ಕೂತ್ಕೊಂಡ್ರೆ ಅದು ನಮ್ಗೆ ಆಗುತ್ತೆ ಅನ್ನಂಗಿದ್ರೆ ಬಲಗಡೆ ತಿರುಗುತ್ತೆ, ಆಗಲ್ಲ ಅನ್ನಂಗಿದ್ರೆ ಎಡಗಡೆ ತಿರುಗುತ್ತೆ. ಅಂದರೆ ತುಂಬ ಪವಾಡ ಇದೆ.
ಉಡುಸ್ಲಮ್ಮ ಇಲ್ಲಿದೆ. ಅದರೊಳಗೆ ನಾವು ಒಂದು ಏಳೆಂಟು ಸರಿ ಬಂದಿದ್ದೀವಿ, ನಮಗೆ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಾವು ಮತ್ತೆ ಮತ್ತೆ ಬರ್ತಾ ಇರ್ತೀವಿ ಈ ತಾಯಿ ಸೇವೆ ಮಾಡ್ಕೊಂಡು ಹೋಗೋಕ್ಕೆ.
ಏನೆಲ್ಲ ಒಳ್ಳೇದಾಗಿದೆ ಅಣ್ಣ ನಿಮ್ಗೆ? ಏನು ಆಸ್ತಿ ತಗೊಂಡ್ರು,
ಹಾಗೆ ಆಸ್ತಿ ಸೈಟು ಪೈಟು ತಗೊಂಡಿದ್ದೀವಿ, ಹಿಂಗೆ ಒಳ್ಳೆಯದಾಗೈತೆ. ವ್ಯವಸಾಯ ಅಷ್ಟೆ, ಇನ್ನು ವ್ಯವಸಾಯದಾಗೆ ಚೆನ್ನಾಗಾಗಿದೆ ನಮಗೆ.
ಮನೆ ಕಟ್ಟಬೇಕು ಅಂತಾನೆ ಇದ್ದೀರಾ? ಒಟ್ಟು ಇಲ್ಲಿ ಇಲ್ಲಿ ನಡ್ಕೊಂಡಿದ್ದೀರಾ, ನಿಮ್ಗೆ ಒಳ್ಳೇದಾಗಿದೆ,
ಹಾಂ.
ನಮಗೆಲ್ಲ ದೇವರು ಆರೋಗ್ಯ ಎಲ್ಲ ಅನುಕೂಲ ಮಾಡಿದೆ.
ಒಳ್ಳೇದಾಗಿದೆ.
ಹಂಗಾಗಿ ನಾವು ತುಂಬ ವರ್ಷದಿಂದ ಇಲ್ಲೇ ಬರ್ತಾ ಇದೀವಿ. ನಮ್ಮ ಮದುವೆ ಕೂಡ ಇಲ್ಲೇ ಆಗಿದ್ದು. ನಾವು ಬಂದು ಶಿರಾ ನಮ್ಮದು. ಹಂಗಾಗಿ ನಮ್ಮ ಎಲ್ಲ ಅನುಕೂಲನೂ ಆಗಿದೆ ನಮಗೆ.
ಇಲ್ಲಿ ಅನಾದಿ ಕಾಲದಿಂದಲೂ ಈ ದೇವಿ ಆದಿಶಕ್ತಿ ಚಾಮುಂಡೇಶ್ವರಿ ಇಲ್ಲಿ ಪೂಜೆಗೊಳ್ಳುತ್ತಾ ಇದ್ದಾಳೆ. ಇಲ್ಲಿ ಯಾವುದಾದರೂ ಹರಕೆಯನ್ನು ಹೊತ್ತುಕೊಂಡು ಇಲ್ಲಿ ನೆಲೆ ಕಲ್ಲು ಮೇಲೆ ಕೂತುಕೊಂಡರೆ ನಮ್ಮ ಹರಕೆ ತೀರುವುದಿದ್ದರೆ ಬಲಕ್ಕೆ ತಿರುಗುತ್ತದೆ, ಇಲ್ಲ ಅಂದರೆ ಎಡಕ್ಕೆ ತಿರುಗುತ್ತದೆ. ಇಲ್ಲಿ ನಂಬಿಕೆ ಬಹಳ ಮುಖ್ಯ.